ಈ ದಿನ ಅಗ್ರಹಾರ ಬಡಾವಣೆಯ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ಹನುಮ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಅಗ್ರಹಾರ ಬಡಾವಣೆಯ ಎಲ್ಲ ಭಕ್ತಾದಿಗಳ ಸಹಾಯದಿಂದ ಈ ದಿನ ಒಂದು ವಿಜೃಂಭಣೆಯಿಂದ ಕುಂಭಾಭಿಷೇಕ, ದೇವರಿಗೆ ಅಲಂಕಾರ, ತೀರ್ಥ ಪ್ರಸಾದ ವಿನಿಯೋಗಗಳನ್ನು ಮಾಡಿದ್ದಾರೆ. ಅದೇ ರೀತಿ ಭಕ್ತಾದಿಗಳಿಂದ ಆ, ಸುಮಾರು ಜನಕ್ಕೆ, ಸಾವಿರಾರು ಜನಕ್ಕೆ ಅನ್ನದಾನವನ್ನು ಸಹ ಭಕ್ತಾದಿಗಳು ದಾನದಿಂದ ಈ ದಿನ ದೇವಸ್ಥಾನದಲ್ಲಿ ಅನ್ನದಾನ ನಡೀತಾ ಇದೆ. ಎಲ್ಲರೂ ಎರಡನೇ ತಾರೀಕೆ ಮಾಡಿದ್ದಾರೆ. ಆದರೆ ಈ ದಿನನೂ ಚೆನ್ನಾಗಿದೆ ಅಂತೇಳಿ ಆ, ಮೂರನೇ ತಾರೀಕು, ಕೆಲವು ಪಂಚಾಂಗದಲ್ಲಿ ಮೂರನೇ ತಾರೀಕು ಇದೆ ಹನುಮ ಜಯಂತಿ ಅಂತೇಳಿ. ಆದ್ದರಿಂದ ನಾವು ಮೂರನೇ ತಾರೀಕು ಈ ದಿನ ಬೆಳಗ್ಗೆಯಿಂದ ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ನಾವು ಈ ದಿನ ಈ ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ. ಎಲ್ರಿಗೂ ಶ್ರೀ ಅಗ್ರಹಾರ ಬಡಾವಣೆಯಲ್ಲಿರ್ತಕ್ಕಂಥ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಎಲ್ಲ ಭಕ್ತಾದಿಗಳಿಗೂ, ಗ್ರಾಮದ ಎಲ್ಲ ಹಿರಿಯರು ನಾಗರಿಕರಿಗೂ ಆಂಜನೇಯ ಸ್ವಾಮಿ ಎಲ್ಲರಿಗೂ ಆಯುಷ, ಆರೋಗ್ಯ, ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ತಮ್ಮೊಂದು ಪರಿಚಯ.
ಆನಂದ್ ಮಾಸ್ಟರ್ ಅಂತ, ಅಗ್ರಹಾರ ಬಡಾವಣೆ.